ಇವಾಗ ಏನು ಅಂತಂದರೆ, ನಾನೇನು ಇನ್ನೊಂದು ವೀಡಿಯೋ ಮಾಡೋಕ್ಕಲ್ಲ, ಸುಮಾರು ದಿನ ಆದಮೇಲೆ ಸಿಗ್ತಾ, ಅದಕ್ಕೆ ಇವತ್ತು ಹಂಗೆ ಸುಮ್ಮನೆ ವಾಕ್ ಹೋಯ್ತಾ ಇದ್ದೋ.
ಲೋ ತಿಗಮ್
ಸೊ ನಾನು ಇವತ್ತು ಇಷ್ಟು ದಿನ ವೀಡಿಯೋ ಬಂದಿಲ್ಲ ಅಂದಾಗಲೇ ಅಂದ್ಕೊಂಡಿರ್ತಾರೆ, ಇಷ್ಟು ದಿನ ಅಲ್ದೇ ಇವಾಗ ವೀಡಿಯೋ ಬತ್ತೈತೆ ಅಂದಾಗ ಏನೋ ನಡೆದೈತೆ ನಾನು ಹೇಳ್ತೇನೆ ಇವಾಗ ಅಂತ. ಅಫ್ಕೋರ್ಸ್ ನಾನು ಅದನ್ನೇ ಮಾಡೋದು ಇವಾಗ. ಏನು ಅಂತಂದರೆ, ರೀಸೆಂಟ್ಲಿ ನಾನು ಯಾವುದೂ ಯೂಟ್ಯೂಬ್ ವೀಡಿಯೋಸು ಮೇಕ್ ಮಾಡಲಿಲ್ಲ. ಅಂತಂದರೆ ಲಾಟ್ಸ್ ಆಫ್ ಕಂಟೆಂಟ್ಸ್ ಇದೆ, ಬಟ್ ಅದನ್ನು ಮೇಕ್ ಮಾಡೋಕ್ಕೆ ಎಡಿಟ್ ಮಾಡೋಕ್ಕೆ ಇಂಟ್ರೆಸ್ಟೇ ಸಿಗ್ತಾಯಿಲ್ಲ. ಮನೇಲಿ ಬೇರೆ ಹೆವಿ ಕೆಲಸ ಹೇಳ್ತವ್ರೆ, ಅದು ಇದು ಹಂಗೆ ಮಾಡು ಹಿಂಗೆ ಮಾಡು ಅಂದ್ಕೊಂಡು ಅದನ್ನೆಲ್ಲ ಮಾಡೋಕ್ಕೇ ಅದನ್ನೆಲ್ಲ ಮಾಡಿ ಕುತ್ಕೋಬೇಕಾರೆ ಅಯ್ಯೋ ಏನು ಎಡಿಟ್ ಮಾಡೋದು ಗುರು ಅನ್ನೋ ಥರ ಆಗ್ಬಿಟ್ಟು ಆಯ್ತೈತೆ. ಸೊ ನಾನೇನು ಮಾಡಿದೆ, ಸುಮ್ಮನಾಗೋದೆ. ಬಟ್ ನಾನು ಏನು ಮಾಡಿದೆ ಅಂತಂದರೆ, ಮೊದಲೇ ತುಂಬ ವೀಡಿಯೋಗಳನ್ನ ಎಡಿಟ್ ಮಾಡಿ ಇಟ್ಕೊಬಿಟ್ಟಿದ್ದೆ. ನಾನು ಎಡಿಟ್ ಮಾಡೋ ಟೈಮಲ್ಲೇ ತುಂಬ ವೀಡಿಯೋಗಳನ್ನ ಎಡಿಟ್ ಮಾಡ್ಕೊಂಡು ಒಂದೊಂದಾಗಿ ಒಂದೊಂದಾಗಿ ಹಾಕ್ಕೊಳ್ಳೋದ ಅಂತ ಆ ವೀಡಿಯೋಗಳನ್ನ ಇನ್ಸ್ಟಾಗ್ರಾಮ್ಗೆ ಹಾಕೋತಾಯಿದ್ದೆ. ಆಮೇಲೆ ಅನ್ನಿಸ್ತು ಯೂಟ್ಯೂಬಿಗೆ ಬೇರೆ ಆಗ್ತಾಯಿಲ್ವಲ್ಲ, ಇದನ್ನೇ ಹಾಕೋದತ್ತಾಗೆ ಅಂತ ಅಂದ್ಬಿಟ್ಟು ಅದೇ ವೀಡಿಯೋಸ್ನೇ ಪೋಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲಿಗೆ ಹೋಯ್ತಿದ್ದೀರಿ?
ಕೂತ್ಕೊಳ್ಳ
ಬನ್ನಿ ಮಜ್ಜಿಗೆ ಕುಡಿಯೋದ?
ತಗೊಂಬಂದು ನೋಡು.
ಹ್ಞೂ ಬಂದ್ಬಿಡು, ತಗ ಬಾ ಅಂತೆ. ಅಲ್ಲಿಂದ ಅವ್ನು ಯಾವನ್ ಕೊಟ್ಟು ಕಳಿಸ್ತಾನಲ್ಲ, ಯಾಕೆ ಹೆಂಗೆ ಆಡ್ತಿದ್ಯಾ? ಏ ಸಾಯ್ತವನೆ, ಅಣ್ಣಂಗೆ ಬ್ರೇಕಪ್ ಆಗ್ಬಿಟ್ಟೈತೆ, ತಿಕ್ಕ ಹೊರ್ಕೊಂಡವನೆ.
ಏ ತಗೊಂಬರ್ತಾರ ಆಯ್ತಲ್ಲ.
ಅಣ್ಣಂಗೆ ಬ್ರೇಕಪ್ ಆಗಿ ಹುರ್ಕೊಬಿಟ್ಟವನೇವಿ. ಲೋ ಬಾರೋ, ಅವ್ನು ನಿಜವಾಗ್ಲೂ ಕೊಟ್ಟು ಕಳ್ಸಲ್ಲ ಕಣೋ, ಪಾರ್ಸಲ್ ಇಲ್ಲ ಅಲ್ಲಿ, ಸುಮ್ಮನೆ ಸಾಯ್ತವನೆ. ಆಮೇಲೆ ಏನು ಆಯಿತು ಅಂತಂದರೆ, ನಾನು ಆ ವೀಡಿಯೋಗಳನ್ನ ಪೋಸ್ಟ್ ಮಾಡ್ತಾಯಿದ್ದೆ. ಆಮೇಲೆ ನನಗೆ ಸುಮಾರು ದಿನ ನಾನು ಅದು ಎಷ್ಟು ವ್ಯೂಸ್ ಹೋಗೈತೆ ಏನೂ ನೋಡ್ತಾ ಇರಲಿಲ್ಲ, ನಾರ್ಮಲಾಗೇ ವ್ಯೂಸ್ ಹೋಯ್ತಾ ಇಲ್ಲ, ಇನ್ನೇನು ನೋಡೋದು ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ಅದಾದಮೇಲೆ ಒಂದು ದಿನ ನೋಡಿದೆ, ಒಂದು ವಾರ ಏನೋ ಬಿಟ್ಕೊಂಡು, ಕರೆಕ್ಟಾಗಿ ಒಂದು ವಾರ ಏನೋ ಬಿಟ್ಕೊಂಡು ನೋಡಿದೆ ಎಷ್ಟು ವ್ಯೂಸ್ ಹೋಗೈತೆ ಏನು ಎತ್ತ ಅಂತ ನೋಡೋಣ ಅಂದ್ಬಿಟ್ಟು. ಅವಾಗ ನೋಡ್ತೀನಿ ಯಾವುದೋ ಒಂದು ಹುಡುಗ ಕಮೆಂಟ್ ಮೇಲೆ ಕಮೆಂಟು, ಫುಲ್ಲು ಎಲ್ಲ ವೀಡಿಯೋಗೂ ರೀಸೆಂಟಾಗಿ ಹಾಕಿರೋ ಒಂದಷ್ಟು ವೀಡಿಯೋಗಳಿಗೆ ಕಮೆಂಟ್ ಮೇಲೆ ಕಮೆಂಟ್ ಬಂದ್ಬಿಟ್ಟು ನಾನು ಟೆನ್ಷನ್ ಆಗೋಗ್ಬಿಟ್ಟು ಯಾರು ಗುರು ಇದು ಅಂತ ಅಂದ್ಬಿಟ್ಟು ನೋಡೋಕ್ಕೆ ಟ್ರೈ ಮಾಡಿದೆ. ಇವಾಗ ಟ್ರೈ ಮಾಡಿದೆ, ನಡೀತಾ ಇದ್ದೀನಿ, ನಿಜವಾಗ್ಲೂ ಕೈ ನೋಯ್ತಾ ಇದೆ, ವೀಡಿಯೋ ಶೇಕ್ ಆಯ್ತಾ ಐತೆ, ತಡೀರಿ ಕೂತ್ಕೊಂಡು ಮಾಡ್ತೀನಿ. ಲೋ ಲೈಟು, ಬೇಜಾರು ಮಾಡ್ಕೋಬೇಡಿ. ಆಮೇಲೆ ಏನಾಯಿತು, ಕಮೆಂಟ್ ಮೇಲೆ ಕಮೆಂಟ್ ಬಂದ್ಬಿಟ್ಟೈತೆ. ನಾನು ಯಾರ್ದು ಗುರು ಇದು ಅಂದ್ಕೊಂಡು ಟೆನ್ಷನ್ ಆಗೋಯ್ತು. ಸರಿ ಆಯಿತು ನೋಡೋಣ ಅಂದ್ಬಿಟ್ಟು ತೆಗೆದು ನೋಡಿದೆ, ಯಾರು ಗುರು ಇಷ್ಟೊಂದು ಕಮೆಂಟ್ ಮಾಡೋರಲ್ಲ ಅಂದ್ಬಿಟ್ಟು. ಆಮೇಲೆ ತೆಗೆದು ನೋಡ್ತೀನಿ, ಏನದು ಸುಜಾತ MT ಅಂತಿತ್ತು. ಸುಜಾತ MT ಅಂತ ಇದ್ಬಿಟ್ಟು ನೋಡ್ಬಿಟ್ಟು ನಾನು ಟೆನ್ಷನ್ ಆಗೋದು, ಯಾವುದೋ ಹುಡುಗಿ ಇಷ್ಟೊಂದು ಕಮೆಂಟ್ ಹಾಕೈತಲ್ಲೋ ಅಂತ. ಯಪ್ಪ, ನಮ್ಮ ವೀಡಿಯೋಗಳಿಗೆ ಹುಡುಗಿರೆಲ್ಲ ಕಮೆಂಟ್ ಹಾಕ್ತಾರ ಅಂತ. ಆಮೇಲೆ ನೋಡಿದೆ, ಹ್ಞೂ ಆಯಿತು ಅಂದ್ಬಿಟ್ಟು ಹೋಗ್ಬಿಟ್ಟು ತೆಗೆದು ನೋಡಿದೆ, ಯಾವನೋ ಒಂದು ಹುಡುಗ, ಚಿಕ್ಕ ಹುಡುಗ, 8 years old, ಅವನು ಕಮೆಂಟ್ ಹಾಕಿರೋದು. ನಾನು ಆಮೇಲೆ ಸುಮ್ಮನೆ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಆಮೇಲೆ ಹಂಗಾಯ್ತು. ಅವನು ತುಂಬ ನೀವು ತಮಿಳ್ ತಾನೇ, ನನಗೂ ತಮಿಳ್ ಗೊತ್ತು ಹಂಗೆ ಹಿಂಗೆ ಅಂತಂದ. ನಾನು ತಮಿಳಲ್ಲಪ್ಪ, ಬಟ್ ನಂಗೆ ತಮಿಳ್ ಚೆನ್ನಾಗಿ ಬರುತ್ತೆ, ನಾನು ಕನ್ನಡಿಗ ಫ್ರಮ್ ಕರ್ನಾಟಕ ಅಂತೆಲ್ಲ ಹಾಕ್ದೆ. ಹೌದಾ ಸರಿ ಆಯಿತು ಅಂದ್ಬಿಟ್ಟು ಸುಮ್ಮನೆ ಅದೇ. ಅವ್ನು ಸುಮಾರು ವೀಡಿಯೋಗಳು ಕಮೆಂಟ್ ಮಾಡೋಕ್ಕಾಯ್ತಲ್ಲ ಯಾಕೆ ಅದು ಇದು ಅಂತೆಲ್ಲ ಕೇಳ್ದೆ. ನಾನು ಅದಕ್ಕೆಲ್ಲ ರಿಪ್ಲೈ ಮಾಡೋಕೆ ಹೋಗಲಿಲ್ಲ. ಅವ್ನು ಏನದು ಪಾಸಿಟಿವ್ ಆಗಿ ತುಂಬ ಹಾಕಿದ್ದ. ಅವನೊಂದು ನಂಗೆ ಪರ್ಟಿಕ್ಯುಲರಾಗಿ ಒಂದು ವೀಡಿಯೋಗೆ ಮಾತ್ರ ಕಮೆಂಟ್ ಹಾಕಿದ್ದ, ನಂಗೆ ಅದು ಸಖತ್ ಇಷ್ಟ ಆಯಿತು. ಅದೇನು ಅಂತಂದರೆ, ಏನೋ ನಾನು ಒಂದು ವೀಡಿಯೋ ಹಾಕ್ಕೊಂಡಿದ್ದೆ, when you realise that you failed at everything ಅಂತ ಹಾಕ್ಕೊಂಡಿದ್ದೆ. ಆ ವೀಡಿಯೋಗೆ ಅವನು ಪಾಸಿಟಿವ್ ಕಮೆಂಟ್ ಹಾಕ್ಬಿಟ್ಟಿದ್ದ. ಆ ಕಮೆಂಟ್ ಬೇಕಾದ್ರೆ ಇಲ್ಲಿ ಸೈಡಲ್ಲಿ ಹಾಕ್ತೀನಿ, ಆಮೇಲೆ ನೋಡ್ಕೊಳ್ಳಿ. ಹಂಗಾಯ್ತು. ಅದಾದಮೇಲೆ ಸುಮ್ಮನಾಗೋದೆ. ವ್ಯೂಸು ನಾರ್ಮಲಾಗೇ ಹೋಯ್ತಿತ್ತು ಶಾರ್ಟ್ಸ್ಗೆ. ಈ ವಿಡಿಯೋ ಗ್ಯಾರಂಟಿ ನಂಗೆ ಹೋಗಲ್ಲ ಅಂತ ನನಗೆ ಗೊತ್ತು. ಅದೊಂದು ಇನ್ಸಿಡೆಂಟ್ ಆಯಿತು. ಆಮೇಲೆ ಇನ್ನೊಂದು ಇನ್ಸಿಡೆಂಟೇ ಮೇಯ್ನು. ಆ ಇನ್ಸಿಡೆಂಟ್ ಏನು ಅಂತಂದರೆ, ಹೇಳೋಕೆ ಮುಂಚೆ ನನಗೆ ಗೊತ್ತಾದೆ. ಆ ಇನ್ಸಿಡೆಂಟ್ ಏನು ಅಂತಂದರೆ, ನಂದು ಇನ್ಸ್ಟಾಗ್ರಾಮಲ್ಲಿ ನಾರ್ಮಲಾಗಿ ನಂದ್ರಲ್ಲಿ ಫಾಲೋವರ್ಸು ಇಲ್ಲ ಇವಾಗ. ಇದ್ದಿದ್ದ ಫಾಲೋವರ್ಸ್ನ ನಾನೇ ಇವ್ರು ಯಾರು ಗೊತ್ತಿಲ್ಲ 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 ಅಂದ್ಕೊಂಡು ತೆಗೆದಾಕ್ಬಿಟ್ಟಿದ್ದೆ. ನಂಗೆ ಆವಾಗಲೇ ಸುಮ್ಮನಿರ್ಬೇಕಾಗಿತ್ತು ಅನ್ನಿಸ್ತೈತೆ ಇವಾಗ. ಆ ಟೈಮಲ್ಲೇ ಮೇ ಬಿ ಎಲ್ಲರೂ ಈ ಥರನೇ ಬಂದಿದ್ರೇನೋ ಅಂತ ನಾನು ತೆಗೆದಾಕ್ಬಿಟ್ಟೆ. ಇವ್ರು ಯಾರೂ ಗೊತ್ತೇ ಇಲ್ವಲ್ಲ ಅಂತ ತೆಗೆದಾಕ್ಬಿಟ್ಟಿದ್ದೆ. ಇವಾಗ ಒಂದು ಸ್ವಲ್ಪ ಗೊತ್ತಿರೋರು ಮಾತ್ರ ಇದು ಮಾಡಿಕೊಂಡೆ. ಇವಾಗ ರೀಸೆಂಟಾಗಿ ಯಾರು ಫಾಲೋ ಮಾಡ್ತಾಯಿದ್ರು ಅವ್ರು ಸುಮ್ಮನೆ ಆಗ್ಬಿಟ್ಟಿದ್ದೆ. ಇವಾಗ ನಮ್ಗೆ ಯಾಕೆ ಏನೋ ಮಾಡ್ಕೊಳ್ಳಿ ಅಂದ್ಬಿಟ್ಟು, ಎಲ್ಲರಿಗೂ ಫಾಲೋವರ್ಸ್ ಬೇಕು ಅಲ್ವಾ, ಅದಕ್ಕೇ ನಾನೇನು ಮಾಡಿದೆ, ಸುಮ್ಮನಿದ್ದೆ. ಅದಾದಮೇಲೆ ಒಂದಿನ ನನ್ನ ಸಮ್ ಫ್ರೆಂಡ್ಸು ಮತ್ತು ನನ್ನ ತಮ್ಮಂದ್ರೆಲ್ಲ ರೇಗ್ಸೋಕೆ ಸ್ಟಾರ್ಟ್ ಮಾಡಿಬಿಟ್ರು. ನಿಂಗೇನೋ ಹುಡುಗಿರೆಲ್ಲ ಫಾಲೋ ಮಾಡ್ತಾರೆ ನಿನ್ನ ಅಕೌಂಟು ಅದು ಇದು ಅಂದ್ಕೊಂಡು, ಯಾರಪ್ಪ ಅದು ಹಂಗೆ ಹಿಂಗೆ ಅಂತೆಲ್ಲ ಕೇಳೋಕೆ ಸ್ಟಾರ್ಟ್ ಮಾಡಿದ್ರು. ನಾನು ಯಾರು ನನಗೆ ಗೊತ್ತಿಲ್ಲದೇ ಯಾರು ಇದು ಮಾಡ್ತಾವ್ರೆ ಹಂಗೆ ಹಿಂಗೆ ಅಂತಂದೆ. ಅವ್ರ ಐಡಿ ಎಲ್ಲ ಹಿಂಗೆ ಹಿಂಗೆ ಇದೆಲ್ಲ ಯಾರು ಯಾರು ಅಂತ ಕೇಳಿ ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತಂದೆ. ಹೆವಿ ರೇಗ್ಸೋಕೆ ಸ್ಟಾರ್ಟ್ ಮಾಡಿದ್ರು. ನಂಗೆ ಟೆನ್ಷನ್ ಆಗೋಯ್ತು, ಯಾರಿದು ನಂಗೆ ಗೊತ್ತಿಲ್ವಲ್ಲ, ಗೊತ್ತಿಲ್ಲದೆ ಇರೋದು ಯಾರ್ದಾರು ಇದಾ, ಗೊತ್ತಿರೋರು ಯಾರು ಮಾಡ್ತಾವ್ರ ಅಂದ್ಬಿಟ್ಟು. ನನ್ನ ಕಾಲೇಜಲ್ಲಿ ಮಾಮೂಲಿ ಗೊತ್ತಿರೋರು ಯಾರು. ಟೆನ್ಷನ್ ಆಗಿ ನಾನು ಟೆಕ್ಸ್ಟ್ ಹಾಕ್ಬಿಟ್ಟೆ, ಯಾರು ಗುರು ನೀನು, ನನ್ನ ಗೊತ್ತಾ ಅಂತ. ಗೊತ್ತಿಲ್ಲ ಅಂತಲೇ ರಿಪ್ಲೈ ಬಂತು. ನಾನು ಮಾಡಿದ ತಪ್ಪೇ ಇಲ್ಲಿ, ಗೊತ್ತಿಲ್ಲ ಅಂದ ತಕ್ಷಣ ಮತ್ತೇನಕ್ಕೆ ನೀವು ಇದು ಮಾಡ್ತಾಯಿದ್ದೀರಾ ಅಂತ ಕೇಳಿದಿದ್ರೆ ಆಯ್ತಾಯ್ತು, ಏನಕ್ಕೆ ಫಾಲೋ ಮಾಡ್ತಾಯಿದ್ದೀರಾ ಅಂತ. ನಾನೇನು ಮಾಡಿಬಿಟ್ಟೆ, ಗೊತ್ತಿಲ್ಲ ಅಂದ ತಕ್ಷಣ ಉರಿದ್ಬಿಡ್ತು ನನಗೆ. ಒಂದು ಸ್ವಲ್ಪ ರೂಢಾಗಿ ಕೇಳೋಂಗೆ ಟೆಕ್ಸ್ಟ್ ಹಾಕ್ಬಿಟ್ಟೆ, ಇನ್ಯಾವ ಇದಕ್ಕೆ ಗುರು ನೀನು ನನ್ನನ್ನು ಫಾಲೋ ಮಾಡ್ತಿದ್ಯಾ, ಮಾಡೋಕ್ಕೆ ಕೆಲಸ ಇಲ್ವಾ ಅನ್ನಂಗೆ. ಅದೇನಾಗೋಯ್ತು, ನಾನು ಮಾಡಿದ ತಪ್ಪದು. ಅದು ನೋಡಿದ್ರೆ ಯಾವುದೋ ನಂಗೆ ಇನ್ನೂ ಸರಿಯಾಗಿ ಕನ್ಫರ್ಮೇಷನ್ ಕೂಡ ಇಲ್ಲ ಅದು ಯಾರು ಅಂತ. ಅವ್ರು ನೋಡಿದ್ರೆ ರಿಪ್ಲೈ ಹೊಡೆದ್ರು, ಏನದು, ನಾನು ನಿಮ್ಮನ್ನ ಯೂಟ್ಯೂಬಲ್ಲಿ ನಾನು ನಿಮ್ಮ ಯೂಟ್ಯೂಬ್ ವ್ಲಾಗ್ಸ್ ನೋಡಿದ್ದೆ, ನನ್ಗೆ ಇಷ್ಟ ಆಗಿತ್ತು. ಸೊ ಕೋಇನ್ಸಿಡೆಂಟ್ಲಿ ಇನ್ಸ್ಟಾ ಸ್ಕ್ರೋಲ್ ಮಾಡ್ಬೇಕಾದ್ರೂ ನಿಮ್ಮದು ಅಕೌಂಟ್ ಸಿಕ್ತು, ಸೊ ಫಾಲೋ ಮಾಡಿದೆ, ನಾನು ನಿಮ್ಮ ಸಬ್ಸ್ಕ್ರೈಬರು ಅಂತ ಅಂದ್ಬಿಟ್ರು. ನನಗೆ ಟೆನ್ಷನ್ ಆಗೋಯ್ತು, ಛೇ ಏನು ಹಿಂಗೆ ಮಾಡ್ಬಿಟ್ನಲ್ಲ, ಯಾವುದೋ ಹುಡುಗಿ ಬೇರೆ, ಇವಾಗ ಏನು ಅಂದ್ಕೊಂಡಿರ್ತದೋ ಅಂತ ಅಂದ್ಬಿಟ್ಟು ನಾರ್ಮಲಾಗಿ ಇದು ಮಾಡಿದೆ ನಾನು. ಆಮೇಲೆ ನಾನು ಎಕ್ಸ್ಪ್ಲೇನ್ ಮಾಡಿದೆ, ಈ ಥರ ಈ ಥರ ನಮ್ಮ ಫ್ರೆಂಡ್ಸು ನಮ್ಮ ತಮ್ಮಂದ್ರೆಲ್ಲ ರೇಗಿಸ್ಬಿಟ್ರು, ಸೊ ನಾನು ನಿಮಗೆ ಈ ಥರ ನಿಮ್ಮದು ಪ್ರೊಫೈಲ್ ಪಿಕ್ಚರು ಏನೂ ಇರಲಿಲ್ಲ, ಯಾರು ಅಂತ ಹೇಳೋಕ್ಕೂ ಗೊತ್ತಾಗಲಿಲ್ಲ, ಸೊ ನಂಗೆ ಟೆನ್ಷನ್ ಆಗಿ ನಾನು ಟೆನ್ಷನಲ್ಲಿ ಮಾಡಿದೆ, ಬೇಜಾರು ಮಾಡ್ಕೋಬೇಡಿ, ಸಾರಿ ಅಂತೆಲ್ಲ ಹೇಳ್ದೆ. ಅದಾದಮೇಲೆ ಏನು ಒಳ್ಳೆ ಕತೆ ಅಂತಂದರೆ, ಅಕೌಂಟ್ದು ಏನದು ನಾನು ಟ್ರೈ ಮಾಡಿ ನೋಡಿದೆ, ಅಕೌಂಟ್ದು ಒಂದು ಪೋಸ್ಟ್ ಇಲ್ಲ, ಆಮೇಲೆ ಒಂದು ಹೈಲೈಟ್ಸ್ ಇಲ್ಲ. ನನಗೆ ಟೆನ್ಷನ್ ಆಗೋಯ್ತು, ಏನು ಗುರು ಇದು ಅಂತ. ನನ್ನ ಫ್ರೆಂಡ್ಸ್ಗೆ ಹೇಳ್ದೆ, ನನ್ನ ಫ್ರೆಂಡ್ ಇನ್ನೊಬ್ಬಂಗೆ ಹೇಳ್ದೆ, ರಾಘುಗೆ ಹೇಳ್ದೆ. ಅವನು ನೋಡ್ಬಿಟ್ಟು ನಂಗೆ ಗೊತ್ತಿಲ್ಲ ಕಣಪ್ಪ ಅನ್ನಂಗೆ ಹೇಳ್ದ. ನನಗೇನೆ ಬರ್ತಾ ಬರ್ತಾ ಹೆಂಗೆ ಅನ್ನಿಸ್ಬಿಡ್ತು ಅಂತಂದರೆ, ನಾನು ಆಮೇಲೆ ಅವ್ರನ್ನ ಕೇಳಿದೆ, ನಿಮ್ಮ ಪಿಕ್ ಕಳಿಸ್ರಿ ಅಂದರೆ ಗರ್ಲ್ ಫ್ಯಾನ್ ಅಂತ ಅಂದರು. ನಾನು ಸರಿ ನಿಮ್ಮ ಪಿಕ್ ಕಳಿಸ್ರಿ ನೋಡ್ತೀನಿ, ನಂಗೆ ನೀವೇ ಫಸ್ಟ್ ಗರ್ಲ್ ಫ್ಯಾನು, ನನ್ನ ಹತ್ರ ಯಾರೂ ಈ ಥರ ಹೇಳಿಲ್ಲ, ನಿಮ್ಮನ್ನ ಫೇಸಾರು ನಾನು ರೆಕಗ್ನೈಸ್ ಮಾಡೋಕ್ಕೆ ಗೊತ್ತಾಗಲಿ ತೋರಿಸ್ರಿ ಅಂತಂದೆ. ಅವರು ನಾಳೆ ತೋರಿಸ್ತೀನಿ ನಾಳೆ ತೋರಿಸ್ತೀನಿ ಅಂದ್ಬಿಟ್ಟು ಕೊನೆಗೂ ತೋರಿಸ್ತೀನ. ನಾನು ಇವಾಗ ಟೆಕ್ಸ್ಟ್ ಮಾಡೋದು ಬಿಟ್ಬಿಟ್ಟೆ, ಸುಮ್ಮನೆ ಇಲ್ಲದೇ ಇರೋ ತೊಂದರೆಗಳು ಬೇಡ ಅಂತ. ತೊಂದರೆಗಳು ಬೇಡ ಅಂತಲ್ಲ, ಇನ್ನೊಂದು ಮೇಯ್ನ್ ಪಾಯಿಂಟ್ ಏನು ಅಂತಂದರೆ, ನಂಗದು ಫೇಕ್ ಅಕೌಂಟು ಅಂತ ಅನ್ನಿಸ್ಬಿಡ್ತು. ಮೇ ಬಿ ಇನ್ ಕೇಸ್ ಅದೇನಾದ್ರು ಫೇಕ್ ಅಕೌಂಟ್ ಆಗಿ ಫೇಕ್ ಅಕೌಂಟಿಗೆ ಟೆಕ್ಸ್ಟ್ ಮಾಡಿ ಮಾನ ಮರ್ಯಾದೆ ಕಳ್ಕೊಳ್ಳೋದು ಬೇಡ ಅನ್ನಿಸ್ತು. ಲೈಟ್ ಬೇರೆ ಡಿಮ್ ಆಗೋಯ್ತಲ್ಲ, ಮಾನ ಮರ್ಯಾದೆ ಕಳ್ಕೊಳ್ಳೋದು ಬೇಡ ಅನ್ನಿಸ್ಬಿಡ್ತು. ಸೊ ನಾನು ಏನು ಮಾಡಿದೆ, ಟೆಕ್ಸ್ಟ್ ಮಾಡೋದನ್ನ ಬಿಟ್ಬಿಟ್ಟೆ. ವಾ, ಇಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಟೆಕ್ಸ್ಟ್ ಮಾಡೋದನ್ನ ಬಿಟ್ಬಿಟ್ಟೆ. ಫೇಕ್ ಅಕೌಂಟಾ ಅಂತ ನಂಗೆ ಸೀರಿಯಸ್ಲಿ ಇನ್ನೂ ಹಂಗೆ ಅನ್ನಿಸ್ತೈತೆ, ಫೇಕ್ ಅಕೌಂಟು ಅಂತಲೇ ಅನ್ನಿಸ್ತೈತೆ. ಮೇ ಬಿ ಮಾನ ಮರ್ಯಾದೆ ಕಳ್ಕೊಬಿಟ್ರೆ ಸಖತ್ತು ಕಷ್ಟ. ಇಷ್ಟು ದಿನ ಎಲ್ಲ ನಾರ್ಮಲಾಗಿ ಇದ್ಬಿಟ್ಟು ಇವಾಗ ಯಾವುದೋ ಫೇಕ್ ಅಕೌಂಟಿಗೆ ಮಾಡಿ ಯಾವನಿಗೆ ಬೇಕು ಅಂತ ಅಂದ್ಬಿಟ್ಟು ಅದನ್ನು ಮಾಡೋದು ಬಿಟ್ಬಿಟ್ಟೆ. ಕೊನೆ ಪಕ್ಷ ನಾನು ನಿಮ್ಮ ವಾಯ್ಸ್ ಮೆಸೇಜಾರು ಕಳಿಸಿ ಅನ್ಬೇಕಿತ್ತು, ಅವಾಗಲಾರು ಗೊತ್ತಾಗಿರೋದೇನೋ ಏನದು ಇವ್ರ ಹುಡುಗಿನೇ ಅಂತ. ಅಕೌಂಟ್ ನೇಮ್ ಹೇಳ್ಬಾರ್ದು, ನಾನು ಹೇಳಿದ್ರೆ ಸುಮ್ಮನೆ ತಪ್ಪು, ಹೇಳಲ್ಲ. ನೋಡೋಣ, ನಂಗೆ ಗೊತ್ತಿಲ್ಲ ಅದಿನ್ನೂ ಒರಿಜಿನಲ್ ಅಕೌಂಟಾ ಇಲ್ಲ ಫೇಕ್ ಅಕೌಂಟಾ ಅಂತ ಗೊತ್ತೇ ಇಲ್ಲ. ಎನಿವೇ ನನಗೆ ಎರಡು ಇನ್ಸಿಡೆಂಟ್ ಆಯಿತಾ, ಸುಮಾರು ದಿನದಿಂದ ಹೇಳ್ಬೇಕು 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 ಅಂದ್ಕೊಂಡಿದ್ದೆ. ಇದು ಹೋದ ವಾರ ಆಗಿದ್ದು ಇನ್ಸಿಡೆಂಟ್ಸು, ಹೋದ ವಾರನೋ ಅದ್ರ ಹೋದ ವಾರನೋ ಆಗಿದ್ದು ಇನ್ಸಿಡೆಂಟ್ಸು. ಸುಮಾರು ದಿನದಿಂದ ಹೇಳ್ಬೇಕು ಹೇಳ್ಬೇಕು ಅಂದ್ಕೊಂಡೆ. ಅದೇ ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಸೊ ನಾನು ವೀಡಿಯೋ ಯಾವುದು ಮಾಡಲಿಲ್ಲ. ಇವಾಗ ಒಂದು ಸ್ವಲ್ಪನಾರು ನಿನ್ನೆಯಿಂದ ಒಂದು ಸ್ವಲ್ಪ ಏನೋ ಒಂಥರ ಪಾಸಿಟಿವ್ ವೈಬ್ಸು, ಸೊ ವೀಡಿಯೋ ಮಾಡೋದಾ ಅನ್ನಿಸ್ತು. ಇನ್ಮೇಲಾರು ಒಂದು ಸ್ವಲ್ಪ ರೆಗ್ಯುಲರಾಗಿ ಒಂದು ವಾರಕ್ಕೊಂದು 2 ವಾರಕ್ಕೊಂದಾರು ವೀಡಿಯೋ ಪೋಸ್ಟ್ ಮಾಡೋಣ ಅಂದ್ಕೊಂಡು, 2 ವಾರಕ್ಕೊಂದು ತುಂಬ ಲಾಂಗ್ ಆಯಿತು, ಒಂದು ವಾರಕ್ಕೊಂದಾರು ಪೋಸ್ಟ್ ಮಾಡೋಣ ಅಂತಿದ್ದೀನಿ. ಎನಿವೇ ಯಾರೂ ನೋಡೋಣ ಅಂತ ಗೊತ್ತು, ಎನಿವೇ ಪೋಸ್ಟ್ ಮಾಡೋದಾ. ನಂಗೆ ಇವಾಗ ಇರೋ ಎಷ್ಟು 92 subscribers, thanks for them all.
Thank you. ಅಷ್ಟೇ, ಇಷ್ಟೇ ಇವತ್ತಿನ ಇನ್ಸಿಡೆಂಟ್.